ಆನೇಕಲ್ ವಕೀಲರ ಸಂಘದ ನೂತನ ಅಧ್ಯಕ್ಷರಾದ ಪಟಾಪಟ್ ವೈ ಪ್ರಕಾಶ್ ರವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೆರಳೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಧನಲಕ್ಷ್ಮಿ ಸುರೇಶ್ ರವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಯಡವನಹಳ್ಳಿ ಗ್ರಾಮದ ಮುಖಂಡ ಸುರೇಶ್ ರವರ ಅಭಿಮಾನಿ ಬಳಗದ ಸದಸ್ಯರು ಪಟಾಪಟ್ ಪ್ರಕಾಶ್ ರವರಿಗೆ ಬೃಹತ್ ಗಾತ್ರದ ಹೂಮಾಲೆ ಹಾಕಿ ಸಿಹಿ ತಿನ್ನಿಸಿ ಸಂಭ್ರಮಿಸಿದರು. ಹಿರಿಯ ವಕೀಲರಾದ ಪಟಾಪಟ್ ಪ್ರಕಾಶ್ ಅವರು ವಕೀಲರ ಸಂಘದ ಅಧ್ಯಕ್ಷರಾಗಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ಅವರಿಗೆ ಮುಂದಿನ ದಿನಗಳಲ್ಲಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಮತ್ತಷ್ಟು ಅಧಿಕಾರ ಸಿಗುವಂತಾಗಲಿ ಎಂದು ಸುರೇಶ್ ಅವರು ತಿಳಿಸಿದರು. ಸನ್ಮಾನ ಸ್ವೀಕರಿಸಿದ ಆನೇಕಲ್ ವಕೀಲರ ಸಂಘದ ನೂತನ ಅಧ್ಯಕ್ಷರಾದ ಪಟಾಪಟ್ ಪ್ರಕಾಶ್ ಅವರು ಮಾತನಾಡಿ, ಅನೇಕ ಅಭಿಮಾನಿಗಳು ಹಾಗೂ ನೆರಳೂರು ಗ್ರಾಮ ಪಂಚಾಯತಿ ಸದಸ್ಯರಾದ ಧನಲಕ್ಷ್ಮಿ ಸುರೇಶ್ ಅವರು ನನಗೆ ಸನ್ಮಾನ ಮಾಡಿರುವುದು ತುಂಬಾ ಖುಷಿ ಕೊಟ್ಟಿದೆ. ಮುಖ್ಯವಾಗಿ ಯಡವನಹಳ್ಳಿ ಗ್ರಾಮದ ಹಿರಿಯ ಮುಖಂಡರಾದ ಸುರೇಶ್ ಅವರ ಜನಪರ ಕಾರ್ಯಕ್ರಮಗಳು ಮುಂದುವರೆಯಲಿ ಎಂದು ತಿಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಯಡವನಹಳ್ಳಿ ಗ್ರಾಮಸ್ಥರಾದ ಸುರೇಶ್ ಅಭಿಮಾನಿ ಬಳಗದ ನವೀನ್, ಅತ್ತಿಬೆಲೆ ಸಾಯಿ ಸುರೇಶ್, ರವಿ ಬೆಂಡಗಾನಹಳ್ಳಿ, ಗುರು ಬೆಂಗಳೂರು, ಪ್ರೀತಂ, ಚಂದನ್, ಅಜಿತ್, ಗಿರೀಶ್, ಮುತ್ತು, ಚಿನ್ನು, ರಮೇಶ್, ಪವನ್ ಮತ್ತಿತರರು ಹಾಜರಿದ್ದರು.
ನಿಮ್ಮ ಗೆಲುವನ್ನು ಇಡೀ ಆನೇಕಲ್ ತಾಲೂಕಿನ ಜನತೆ ಸಂಭ್ರಮಿಸ್ತಾ ಇದ್ದಾರೆ, ಏನನ್ಸುತ್ತೆ ನಿಮಗೆ?
ಬಹುಶಃ ಅದು ನನ್ನ ಪುಣ್ಯ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಆನೇಕಲ್ ವಕೀಲರ ಸಂಘ ಕೇವಲ ನ್ಯಾಯಾಲಯಕ್ಕೆ ಸೀಮಿತ ಆಗದೆ ಇವತ್ತು ಏನು ಆನೇಕಲ್ಲು ವಕೀಲರ ಸಂಘದ ಚುನಾವಣೆಯನ್ನು ಆನೇಕಲ್ ತಾಲೂಕಿನ ಜನತೆ ಭಾಳ ಕುತೂಹಲದಿಂದ ನೋಡ್ತಿದ್ರು. ಇವತ್ತು ಆನೇಕಲ್ ವಕೀಲರ ಸಂಘದ ಅಧ್ಯಕ್ಷಗಿರಿ ಏನಿದೆಯಲ್ಲ, ಅದು ವೈಯಕ್ತಿಕವಾಗಿ ನನಗೆ ಸಂದಂಥ ಬಿರುದಲ್ಲ, ಅದು ಪದವಿ ಅಲ್ಲ, ಅದು ಈ ತಾಲೂಕಿನ ಜನತೆ ನನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಅಂತೇಳಿ ನಾನು ಭಾವಿಸಿದ್ದೇನೆ. ಇವತ್ತು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮತ್ತು ಅನೇಕ ತಾಲೂಕಿನ ಜನತೆ ಇವತ್ತು ಸಾಮಾಜಿಕ ಕಾರ್ಯದಲ್ಲಿ ನೀವು ತೊಡಸ್ಕೋಬೇಕು ಅಂತೇಳಿ ನನಗೆ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಾನು ಕೇವಲ ವಕೀಲರ ಸಂಘಕ್ಕೆ ಮಾತ್ರವಲ್ಲದೆ ಈ ತಾಲೂಕಿನ ಜನತೆಯ ಸೇವೆ ಮಾಡೋದಕ್ಕೆ ನನ್ನ ಕೊನೆಯ ಉಸಿರಿರುವವರೆಗೂ ನಾನು ದುಡಿತೀನಿ ಅಂತೇಳಿ ಇವತ್ತು ತಾಲೂಕಿನ ಜನತೆಗೆ ನಾನು ಭರವಸೆಯನ್ನು ಕೊಡ್ತೀನಿ.
ತಾಲೂಕಿನಲ್ಲಿ ನಮ್ಮ ಅಧ್ಯಕ್ಷ, ವಕೀಲರ ಅಧ್ಯಕ್ಷ ಸ್ಥಾನಕ್ಕೆ ಏನು ಜಯಗಳಿಸಿದ್ದಾರೆ, ಇದು ನಮ್ಮ ಅತ್ತಿಬೆಲೆ ಆನೇಕಲ್ಲು ಇಡೀ ರಾಜ್ಯಕ್ಕೆ ತಂದಂಥ ಕೀರ್ತಿ. ಇಂಥ ನಮ್ಮ ಒಂದು ದಲಿತ ಒಂದು ಸಮುದಾಯದವರು ಇಷ್ಟು ಮಟ್ಟಕ್ಕೆ ಬೆಳೀತಾರೆ ಅಂತ ನಮಗೆಲ್ಲ ಸಂತೋಷ ಆಗಿದೆ. ಇಡೀ ರಾಜ್ಯಕ್ಕೆ ಒಂದು ಸಂತಸ ತಂದಿದೆ. ನಾವು ಅವ್ರ ಸಂತೋಷಕ್ಕೆ ನಾವು ಯಾವಾಗಲೂ ಬದ್ಧವಾಗಿರ್ತೀವಿ.
ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ನಮ್ಮೆಲ್ಲರ ನೆಚ್ಚಿನ ಅಣ್ಣ ಆಗಿರ್ತಕ್ಕಂಥ ಪಟಾಪಟ್ ಪ್ರಕಾಶಣ್ಣವರಿಗೆ ಈ ಸಂದರ್ಭದಲ್ಲಿ ನಾನು ಶುಭಾಶಯಗಳನ್ನು ಕೋರ್ತೇನೆ. ಯಾಕಂತಂದರೆ ಇವತ್ತಿನ ದಿನ ಇಡೀ ತಾಲೂಕಲ್ಲ, ಇಡೀ ಜಿಲ್ಲೆನೇ ಎದುರು ನೋಡ್ತಾ ಇತ್ತು. ನಮ್ಮ ಆನೇಕಲ್ ತಾಲೂಕಿನ ವಕೀಲರ ಸಂಘದ ಅಧ್ಯಕ್ಷ ಅಷ್ಟೊಂದು ಪೈಪೋಟಿ ಇತ್ತು. ಅಂಥ ಸಂದರ್ಭದಲ್ಲಿ ಸಾಮಾಜಿಕ ನ್ಯಾಯದ ಭದ್ರಾಗಿರ್ತಕ್ಕಂಥ ನಮ್ಮ ಪ್ರಕಾಶಣ್ಣವ್ರಿಗೆ ಗೆದ್ದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಸಹ ಒಂದು ಸಂತೋಷವಾಗಿರ್ತಕ್ಕಂಥದ್ದು. ಅವರಿಗೆ ಸಂದರ್ಭದಲ್ಲಿ ಇನ್ನೂ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಮಾಡಲಿ, ಇನ್ನೂ ಒಳ್ಳೆಯ ಹುದ್ದೆಗೆ ಅವ್ರು ಹೋಗಲಿ ಅಂತೇಳಿ ಸಂದರ್ಭದಲ್ಲಿ ಅವರಿಗೆ ಒಂದು ಶುಭವನ್ನು ಹಾರೈಸ್ತೇನೆ.
ಅವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ಯಾವತ್ತೂ ಅವರು ಹೀಗೆ ಅವರು ಜಯಶೀಲರಾಗಲಿ ಅಂತ ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ.
ಶುಭ. ನನ್ನ ಸಹೋದರರು, ಜನಾನುರಾಗಿಗಳು, ನಾನ್ ಕಾಂಟ್ರವರ್ಸಿ ಮ್ಯಾನ್ ಅಂತಲೇ ಹೇಳ್ಬೋದು ಪ್ರಕಾಶ್ ಅಣ್ಣವ್ರಿಗೆ. ಇಡೀ ತಾಲೂಕಲ್ಲಿ ಯಾರಿಗೂ ಅವರು ಬೇರೆ ಅನ್ಯತಾ ಭಾವಿಸದೆ ಎಲ್ಲರೂ ಕೂಡ ಒಳ್ಳೆಯ ನ್ಯಾಯವನ್ನು ಕೊಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಹಾಗಾಗಿ ಈ ಜಯ ಅವ್ರಿಗೆ ಮೊದಲೇ ಡಿಕ್ಲೇರ್ ಆಗಿತ್ತು, ನಮಗೆಲ್ಲ ಗೊತ್ತಿತ್ತು. ಅವರು ಜನಗಳ ಜೊತೆ ಸದಾ, ರೈತರ ಜೊತೆ, ವಕೀಲರ ಜೊತೆ ಸದಾ ಸದಾ ಒಡನಾಡಿಯಾಗಿ ಅವ್ರ ಕಷ್ಟಗಳಿಗೆ ಸ್ಪಂದಿಸ್ತಾ ಅವರ ಶ್ರೇಯೋಭಿವೃದ್ಧಿಗೆ ಯಾವಾಗಲೂ ಶ್ರಮಿಸ್ತಾ ಇರ್ತಾರೆ. ಹಾಗಾಗಿ ನಮ್ಗೆ ಮೊದಲೇ ಗೊತ್ತಿತ್ತು ಅವ್ರು ಗೆದ್ದೇ ಗೆಲ್ತಾರೆ ಅಂತೇಳಿ. ಆದರೂ ಕೂಡ ಭಾಳ ಪೈಪೋಟಿಯಿಂದ ಈ ಚುನಾವಣೆ ಇಡೀ ನಮ್ಮ ಸ್ನೇಹಿತರು ಹೇಳ್ದಂಗೆ ಜಿಲ್ಲೆಯಲ್ಲಿ ಕೂಡ ಕುತೂಹಲದಿಂದ ಕಾಯ್ತಿದ್ರು ಜನ. ಹಾಗಾಗಿ ಈ ಜಯ ಈ ನಮ್ಮ ಸಮುದಾಯ ಒಂದೇ ಅಂತ ಹೇಳ್ಬಾರ್ದು ನಾವು, ಇಡೀ ಎಲ್ಲ ಸಮುದಾಯಗಳಿಗೂ ಸಂದಂಥ ಜಯ ಅಂತ ನಾನಾದರೂ ಭಾವಿಸ್ತೇನೆ. ಅವರಿಗೆ ಮುಂದಿನ ದಿನಗಳಲ್ಲಿ ಅವರ ಭವಿಷ್ಯ ಉಜ್ವಲವಾಗಿರಲಿ, ಅವರು ಮುಂದೆ ಇನ್ನೂ ರಾಜ್ಯ ಬಾರ್ ಕೌನ್ಸಿಲ್ಗೆ ಸ್ಪರ್ಧೆ ಮಾಡಲಿ ಅಂತೇಳಿ ನಾನು ಆಶಿಸ್ತಾ ಅವರಿಗೆ ನಾನು ವೈಯಕ್ತಿಕವಾಗಿ ನನ್ನ ಶುಭಾಶಯಗಳನ್ನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಸರ್.
ಸೂಪರ್ ಆಯಿತು, ಮಸ್ತ್ ಆಯಿತು.
ಆನೇಕಲ್ ತಾಲೂಕಿನ ವಕೀಲರ ಸಂಘದ ಅಧ್ಯಕ್ಷರಾಗಿ ನೇಮಕವಾಗಿರ್ತಕ್ಕಂಥ ನಮ್ಮ ಪ್ರಕಾಶ್ ಅಣ್ಣವರಿಗೆ ಇಡೀ ತಾಲೂಕಿನ ಪರವಾಗಿ ಅಭಿನಂದನೆಗಳನ್ನ ಅರ್ಪಿಸ್ತೇನೆ.
ಹೌದಾ?
ಜೊತೆಗೆ ಅಣ್ಣವರು ಮೊದಲನೇದಾಗಿ ನನ್ನಲ್ಲಿ ಹೃತ್ಪೂರ್ವಕಂತ ಒಂದು ವಿನಂತಿ ಏನಂದ್ರೆ, ಅಣ್ಣವರಲ್ಲಿ ತುಂಬ ಕೆಳಮಟ್ಟದಲ್ಲಿರ್ತಕ್ಕಂಥ ಜನಾಂಗದವರಿಗೆ, ಯಾರು ತುಂಬ ಕಷ್ಟದಲ್ಲಿರ್ತಕ್ಕಂಥ ಅಂತ ಎಷ್ಟು ಅವಶ್ಯಕ ಆಗುತ್ತೋ ಅಷ್ಟು ಹೆಲ್ಪ್ ಮಾಡಲಿ ಅಂತ ನಾನು ಅಣ್ಣವ್ರಿಗೆ ಕೇಳ್ಕೊತಿದ್ದೀನಿ.
ಬಡವ್ರ ಪರವಾಗಿ ಸ್ಪಂದಿಸ್ಬೇಕು.
ಸ್ಪಂದಿಸಲಿ.